ಸುತ್ತೂರು ಸುತ್ತೂರಿನಲ್ಲಿರ್ತಕ್ಕಂಥ ದಾಸೋಹ, ಸುತ್ತೂರು ಮಠದ ಮಾಹಿತಿಯನ್ನು ಈಗಾಗಲೇ ಎಲ್ಲ ಭಕ್ತಾದಿಗಳಿಗೂ ಪ್ರಸಾರವನ್ನು ಮಾಡಿರ್ತೀವಿ. ಸೊ ನೋಡಿ, ದಾಸೋಹದ ವ್ಯವಸ್ಥೆ ಎಷ್ಟು ಅದ್ಭುತವಾಗಿದೆ ನೋಡಿ. ಟೇಬಲ್ ಸಿಸ್ಟಮ್ ತುಂಬ ಚೆನ್ನಾಗಿದೆ. ಸೊ ನಾವು ಸುತ್ತೂರು ಅಂತ ಅಂದ ತಕ್ಷಣ ನಾವು ಮೊದಲು ನಾವು ಸ್ವಚ್ಛತೆಯನ್ನು ಕಾಣ್ತೀವಿ ಇಲ್ಲಿ. ಸುತ್ತೂರು ಜೆ ಎಸ್ ಎಸ್ ಏನಿದೆ ಇಲ್ಲಿ ಹೆಚ್ಚು ಸ್ವಚ್ಛತೆಗೆ ಆದ್ಯತೆಯನ್ನು ನೀಡಲಾಗುತ್ತೆ. ಸೊ ಈಗಾಗಲೇ ನಾನು ಶಿವರಾತ್ರೀಶ್ವರರ ಗದ್ದಿಗೆಯ ದರ್ಶನವನ್ನು ಸಮರ್ಪಣೆ ಮಾಡಿರ್ತೀವಿ. ಹಾಗೆ ಮಲೆಮಹದೇಶ್ವರರ ರಾಗಿ ಕಲ್ಲಿನ, ಅಂದರೆ ಅವರು ರಾಗಿ ಕಲ್ಲು ಬೀಸಿದಂತಹ ಆ ಒಂದು ಕಲ್ಲಿನ ದರ್ಶನವನ್ನು ಸಮರ್ಪಣೆ ಮಾಡ್ತೀವಿ. ಹಾಗೆ ಇದೊಂದು ದಾಸೋಹದ ವ್ಯವಸ್ಥೆ ನೋಡಿ, ಎಷ್ಟು ಶುಚಿತ್ವವನ್ನು ಇಲ್ಲಿ ಕಾಪಾಡ್ಕೊಂಡಿದ್ದಾರೆ ಅಂದರೆ, ಸೊ ನೋಡಿ ಇನ್ನೂ ಒಂದಷ್ಟು ವಿಡಿಯೋ ವೀಕ್ಷಣೆ ತೋರ್ಪಡ್ತೀನಿ. ಬಹಳ ಶುಚಿತ್ವದಲ್ಲಿ ಎತ್ತಿದ ಕೈ ಅಂದರೆ ಅದುವೇ ಜೇಸಸ್. ಸೊ ನೋಡಿ, ಆ ಪ್ರಸಾದ ಸೇವನೆ ಮಾಡಿದ ನಂತರ ಸೊ ಈ ಥರ ಏನು ತಟ್ಟೆಗಳನ್ನು ಜೋಡಣೆಗಳನ್ನು ಮಾಡಲಾಗಿರ್ತದೆ. ಇಲ್ಲೆಲ್ಲ ತೊಳೆದಂತಹ ತಟ್ಟೆಗಳನ್ನು ನೋಡಿ ಈ ಥರ ತೆಗೆದುಕೊಳ್ಬೇಕು. ಸ ಗ್ರೇಟ್ ಕಣ್ರಿ, ಗ್ರೇಟ್ ಗ್ರೇಟ್. ಎಷ್ಟು ಅದ್ಭುತ ಅಂದರೆ ಮತ್ತೊಂದು ಸಲ ತಾವು ಏನೋ ಈ ಥರ ವಾಶ್ ಮಾಡ್ಕೋಬೋದು. ಶುಚಿತ್ವ ಅಂದರೆ ಅದುವೇ ನಾನು ನಾನು ಮೆನ್ಷನ್ ಮಾಡೋದು ಅದುವೇ ಜೆ ಎಸ್ ಎಸ್ ಶಿವರಾತ್ರಿ ದೇಶಿಕೇಂದ್ರಿಯ ಸುತ್ತೂರು ಮಠಕ್ಕೆ ಆಗಮಿಸಿದ್ದೀನಿ ಬಂಧುಗಳೇ. ಹಾಂ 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 ನೋಡಿ, ಹಾಗೆ ಇಲ್ಲಿ ಸಬೀನಾ ಪೌಡ್ರು, ಸೊ ಪೌಡ್ರ್ ಹಾಕ್ಕೊಂಡು ವಾಶ್ ಮಾಡ್ಕೋಬೋದು. ಸೊ ಈಗಾಗಲೇ ಭಕ್ತಾದಿಗಳು ವಾಶ್ ಮಾಡಿ ಇಟ್ಟಿರ್ತಾರೆ. ಸೊ ನಾವು ಇದನ್ನು ತೆಗೆದುಕೊಂಡಿದ್ದೀವಿ. ನಾವು ಸಹ ಒಂದು ಸ್ವಲ್ಪ ನೀರಾಕಿ ವಾಶ್ ಮಾಡ್ಕೊಂಡಿದ್ದೀವಿ. ನೋಡಿ, ಎಷ್ಟು ಅದ್ಭುತವಾಗಿ ಈ ಒಂದು ದಾಸೋಹದ ವ್ಯವಸ್ಥೆಯನ್ನು ಮಾಡಲಾಗಿದೆ ಬಂಧುಗಳೇ. ಹಾಂ, ಶುಚಿತ್ವಕ್ಕೆ ನಂಬರ್ ಒನ್ ಅಂದರೆ ನಾನು ಆಗಾಗಲೇ ಹೇಳ್ತಿರ್ತೀನಿ. ಆಗಾಗ ನಾ ಈ ಹಿಂದೆ ಜೆ ಎಸ್ ಎಸ್ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿರ್ತಕ್ಕಂಥ ಜೆ ಎಸ್ ಎಸ್ ಹೋಟೆಲ್ ಇರಬಹುದು ಮತ್ತು ಉಳಿದುಕೊಳ್ಳುವ ಕೊಠಡಿಯ ವ್ಯವಸ್ಥೆ ಇರ್ಬೋದು, ಇದರ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ನೀಡಿದ್ದೀವಿ. ಬಹಳ ಅಚ್ಚುಕಟ್ಟಾಗಿ ಭಕ್ತಾದಿಗಳಿಗೆ ಈ ಒಂದು ಸುಸಜ್ಜಿತವಾದ ಒಂದು ವ್ಯವಸ್ಥೆಯನ್ನು ಮಾಡಲಾಗಿರ್ತದೆ ಬಂಧುಗಳೇ.
ಪಾಯಸ ಹಾಕ್ಸ್ಕೊಳ್ಳಿ.
ಹಾಂ ಹಾಂ ಆಯಿತು ಗುರುಗಳೇ. ಹಾಂ ಸಾಕಮ್ಮ, ಸ್ವಲ್ಪ ಹಾಕಿ. ಹ್ಞೂ
ಇದಕ್ಕೆ ಹಾಕಲ್ಲ. ಬನ್ನಿ ಸರ್,
ಹಾಂ ಹಾಕಿ ಗುರುಗಳೇ.
ಮಾಡ್ಕೊ ಬನ್ನಿ.
ಹಾಂ ಹಾಂ ಆಯಿತು ಗುರುಗಳೇ, ಆಯಿತು. ಸೊ ಬಂಧುಗಳೇ, ಪ್ರಸಾದವನ್ನು ವಿತರಿಸಿದರೆ ಸೊ ಪ್ರಸಾದ ಸೇವನೆಯನ್ನು ಮಾಡ್ಕೊಳ್ತೀವಿ. ನೋಡಿ, ಫ್ಯಾನ್ ವ್ಯವಸ್ಥೆ ಇರ್ಬೋದು, ಸೊ ಇಲ್ಲೊಂದು ಟೇಬಲ್ ವ್ಯವಸ್ಥೆ, ಇಲ್ಲೊಂದು ಕುಳಿತುಕೊಳ್ಳುವ ಒಂದು ವ್ಯವಸ್ಥೆ, ಪ್ರತಿಯೊಂದು ಪ್ರತಿಯೊಂದು ಒಂದಕ್ಕಿಂತ ಒಂದು ಎಲ್ಲ ಕಡೆ ಶುಚಿತ್ವವನ್ನು ನಾವು ಕಾಣಬಹುದು.
ತಗೊಳ್ಳಿ ಗುರುಗಳೇ,
ಹಾಂ ಹಾಂ ಹಾಂ
ಮಾಹಿತಿ ತಗೊಳ್ಳಿ.
ಖಂಡಿತ ಖಂಡಿತ. ಸೊ ತಿಂಡಿ ಪ್ರಸಾದ ಮತ್ತು ಅನ್ನ, ಸಾಂಬಾರು ಮತ್ತು ಮಜ್ಜಿಗೆ, ಪಾಯಸ ನೋಡಿ, ಇಷ್ಟು ಪ್ರಸಾದವನ್ನು ನಮ್ಮ ಸುತ್ತೂರು ದಾಸೋಹದಲ್ಲಿ ವಿತರಿಸಲಾಗಿರ್ತದೆ ಬಂಧುಗಳೇ. ತುಂಬ ತುಂಬಾ ಚೆನ್ನಾಗಿದೆ. ಹಾಂ, ಪ್ರಸಾದ ಸೇವನೆ ಬಹಳ ಬಹಳ ಅದ್ಭುತವಾಗಿದೆ ಬಂಧುಗಳೇ. ತಾವಿಲ್ಲಿ ವೀಕ್ಷಣೆ ಮಾಡ್ರಪ್ಪ, ನೋಡಿಯಪ್ಪ, ಏನೇ ಒಂದು ಪ್ರಸಾದ ಸೇವನೆ ಮಾಡಿರ್ತಕ್ಕಂಥ ತಟ್ಟೆಗಳನ್ನು ತೊಳೆಯಲು ಎಷ್ಟು ಚೆನ್ನಾಗಿ ಒಂದು ಸುಸಜ್ಜಿತವಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಫ್ಯಾನ್ ವ್ಯವಸ್ಥೆ ನೋಡ್ರಪ್ಪ, ಹಾಂ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿನ ಏನು ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಸಿಬ್ಬಂದಿ ವರ್ಗದವರು ಹೇಳ್ತಾ ಇದ್ದಾರೆ, ಸರ್ ನಿರಂತರ ದಾಸೋಹ ಸರ್ ಇದು, ಯಾವಾಗಲೂ ಬೆಳಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭಗೊಂಡು ರಾತ್ರಿ ಹತ್ತಾರು ಆಯಿತು, ಹನ್ನೊಂದು ಗಂಟೆ ಆಯಿತು, ಭಕ್ತಾದಿಗಳು ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೂ ಸಹ ನಾವು ಪ್ರಸಾದವನ್ನು ವಿತರಿಸ್ತೀವಿ ಸರ್, ನಿರಂತರ ದಾಸೋಹ. ಸೊ ವಿಶೇಷ ಅಂದರೆ ಅಮಾವಾಸ್ಯೆ ದಿವಸ ವಿಶೇಷ ಒಂದು ಪೂಜೆಗಳನ್ನು ಸಲ್ಲಿಸಲಾಗುತ್ತೆ, ವಿಶೇಷ ದಿನ ಇರ್ತದೆ ಅಮಾವಾಸ್ಯೆ ದಿವಸ. ಹಾಗೆ ವಿಶೇಷ ಹಬ್ಬಗಳು ಇನ್ನಿತರ ದಿನಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಇಲ್ಲಿ ಏನು ಕೆಲಸವನ್ನು ನಿರ್ವಹಿಸ್ತಕ್ಕಂಥ ಸಿಬ್ಬಂದಿ ವರ್ಗದವರು ತಿಳಿಸಿರ್ತಾರೆ. ಸೊ ಸುತ್ತೂರು ಮಠಕ್ಕೆ ಆಗಮಿಸುವ ಭಕ್ತಾದಿಗಳು ಸೊ ಮಲೆ ಮಹದೇಶ್ವರರ ದರ್ಶನವನ್ನು ಪಡೆದು, ಹಾಗೆ ಸುತ್ತೂರು ಏನು ಈ ಒಂದು ಕ್ಷೇತ್ರದಲ್ಲಿ ಪವಾಡ ಮೆರೆದಂತಹ ರಾಗಿ ಕಲ್ಲಿನ ದರ್ಶನವನ್ನು ಪಡೆದು, ಸೊ ಇಲ್ಲಿ ಪಕ್ಕದಲ್ಲೇ ಒಂದು ದಾಸೋಹದ ಒಂದು ವ್ಯವಸ್ಥೆ ಇರ್ತದೆ ಬಂಧುಗಳೇ. ಸೊ ಈ ಒಂದು ದಾಸೋಹಕ್ಕೆ ಆಗಮಿಸಿ ಸೊ ಪ್ರಸಾದ ಸೇವನೆಯನ್ನು ಮಾಡಿ ಸೊ ಈ ಒಂದು ಕ್ಷೇತ್ರದ ಪುಣ್ಯ ಪ್ರತಿಫಲವನ್ನು ಪಡೆಯಿರಿ ಅಂತ ಈ ವಿಡಿಯೋನ ನಮ್ಮ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಗುರುಗಳೇ, ಸೇವಾ ಕೌಂಟ್ರ್ ಇದು
ಸೇವಾ ಅಕೌಂಟ್ ಅಂದರೆ ಇಲ್ಲಿ ನಾವು ದಾಸೋಹದ್ದು ಅಕೌಂಟ್ಸ್ ಎಲ್ಲ ಬರೀತಾ ಇರ್ತೀವಿ. ಹಿಂಗೆ ಹೊರಗಡೆ ಬರ್ತಾ ಇರ್ತಾರಲ್ಲ, ಆ ಸೇವಾ ಕೌಂಟ್ರ್ ಎಲ್ಲ ಅಲ್ಲಿದೆ.
ಅಕೌಂಟ್ಸ್ಗಳ ಸೇವಾ ಕೌಂಟ್ರ್ ಅಲ್ಲೇ ಇರೋದು?
ಇಲ್ಲಿ ಏನು ಅಂದರೆ ಇಲ್ಲಿ ಕೂತಿರ್ತೀವಿ, ಹಿಂಗೆ ಹೊರಗಡೆ ಬಂದವ್ರಿಗೆ ಯಾವ ಊರು ಏನು ಅಂತ ಕೇಳ್ಕೊಂಡು ಪ್ರಸಾದ ಕಳಿಸ್ತೀವಿ.
ಓ, ಅಲ್ಲಿದೆ. ಹಾಂ ಹಾಂ. ಓ ಹೌದಾ, ಅದ್ಭುತ.
ಪ್ರಸಾದ ಮಾಡಿ ಹೋಗಿ ಎಲ್ಲಿ ಬಂದಿರಿ ಏನು ಅಂತ ಕೇಳ್ಕೊಂಡು ಪ್ರಸಾದ ಮಾಡಿಸ್ತೀವಿ.
ಖಂಡಿತ ಖಂಡಿತ, ಒಳ್ಳೇದು ಒಳ್ಳೇದು ಗುರುಗಳೇ. ಸೊ ಸೇವಾ ಕೌಂಟ್ರ್ ನೋಡಿ, ಅಲ್ಲಿ ಹೊರವಲಯದಲ್ಲಿ ಸೇವಾ ಕೌಂಟ್ರ್ ಇದೆ. ಸೊ ಸೇವೆಗಳನ್ನು ಸಲ್ಲಿಸ್ತಕ್ಕಂಥ ಭಕ್ತಾದಿಗಳು ಸೇವೆಗಳನ್ನು ಸಲ್ಲಿಸ್ಬೋದು. ಸೊ ಅಂತೂ ಇಂತೂ ಮಹದೇಶ್ವರರ ಪವಾಡ ಪುಣ್ಯಕ್ಷೇತ್ರ ಮಹದೇಶ್ವರರು ರಾಗಿ ಬೀಸಿದಂತಹ ಕಲ್ಲಿನ ದರ್ಶನ. ಸೊ ಹಾಗೆ ಸುತ್ತೂರು ಮಠ ಏನು ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಇಲ್ಲಿನ ಒಂದಷ್ಟು ಮಾಹಿತಿಯನ್ನು ನಮ್ಮ ಮಲೆ ಮಹದೇಶ್ವರನ ಎಲ್ಲ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡಿರ್ತೀವಿ. ಈ ವಿಡಿಯೋನ ಅದು ಯಾವ ರೀತಿ ಪ್ರಸಾರ ಮಾಡ್ತಾರೆ ಏನೋ ಗೊತ್ತಿಲ್ಲ, ಒಟ್ಟು ಹೆಚ್ಚು ವೀಕ್ಷಣೆಗಳು ಬರಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಇದಿಷ್ಟೇ ನಮ್ಮ ನಿರೀಕ್ಷೆ. ಸೊ ಮುಂದಿನ ಬಾರಿ ಮಲೆ ಮಹದೇಶ್ವರರ ಸಾಕಷ್ಟು ಸಾಕಷ್ಟು ಪವಾಡಗಳ ವಿಡಿಯೋಗಳನ್ನು ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀವಿ. ದಯವಿಟ್ಟು ನಿರೀಕ್ಷಿಸಿ. ಶ್ರೀ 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 ಶಿವರಾತ್ರಿ ದೇಶಿ ಕೇಂದ್ರೀಯ ಸುತ್ತೂರು ಮಠ ಇದಾಗಿರ್ತದೆ ಬಂಧುಗಳೇ. ಸೊ ಈ ಒಂದು ಕ್ಷೇತ್ರ ಏನಿದೆ, ಜೆ ಎಸ್ ಎಸ್ ಏನಿದೆ, ಈ ಒಂದು ಕ್ಷೇತ್ರದಲ್ಲಿ ಎಲ್ಲ ಕಡೆ ಎಲ್ಲೆಲ್ಲಿ ಇವರ ಒಂದು ಸಂಸ್ಥೆ ಇದೆ ಎಲ್ಲ ಕಡೆಯಲ್ಲೂ ನೋಡಿ ಶುಚಿತ್ವಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿರ್ತಾರೆ. ಅದೊಂದಕ್ಕೆ ಇವರಿಗೆ ನಮನ ಸಲ್ಲಿಸಬೇಕು. ಧನ್ಯವಾದಗಳು. ಹಾ ಬಂಧುಗಳೇ, ದಯವಿಟ್ಟು ಮುಂದಿನ ವಿಡಿಯೋ ಮುಂದಿನ ವಿಡಿಯೋ ನಿರೀಕ್ಷಿಸಿ. ಸೊ ಸುತ್ತೂರು ಮಠದ ವಿಡಿಯೋ ವೀಕ್ಷಣೆಯನ್ನು ಎಲ್ಲ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡುತ್ತಾ, ಸೊ ಮುಂದಿನ ವಿಡಿಯೋ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ. ಆದಷ್ಟು ಬೇಗ ನಮ್ಮ ಮಾದೇವಿಗೆ ಹೇಳ್ತಿದ್ದೀನಿ, ಗಡ್ಡ ತೆಗೀರಿ ತೆಗೀರಿ ಅಂತ. ಇಲ್ಲ ಗುರುಗಳೇ, ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಆಗ್ಬೇಕಂದ್ಬಿಟ್ಟು ಅವ್ರಿಗೋಸ್ಕರ ನನ್ನ ತಿರುಪತಿಗೆ ಮುಡಿಬಿಟ್ಟಿರೋದು.
ಮುಡಿ ಮನೆಯ ಕೆಲ್ಸಗಳೈತೆ ಮುಡಿ ಬಿಟ್ಟು
ನಾನು ಹೋಗ್ಬೇಕು ಅನ್ಕೋತಿದ್ದೀನಿ ಗುರುಗಳೇ. ಒಂದ್ಸಲ ಹೋಗಕ್ಕೆ ರೆಡಿ ಆಗೋದ್ರೊಳಗೆ ಏನಾರು ಒಂದು ಅಡೆತಡೆ ಆಯ್ತದೆ ಗುರುಗಳೇ. ಆದ್ದರಿಂದ ನಾನು ಸ್ವಲ್ಪ ಪೆಂಡಿಂಗ್ ಇಟ್ಟಿದ್ದೀನಿ. ತಿರುಪತಿಗೆ ಹೋಗಿ ಏನು ಈ ಒಂದು ಮುಡಿ ಹರಕೆಯನ್ನು ತೀರಿಸ್ಬೇಕು, ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಅವರು ಆಗಬೇಕು ಅಂತ ಈ ಥರ ಮುಡಿ ಬಿಟ್ಕೊಂಡಿದೆ. ಗೆಲುವನ್ನು ಸಾಧಿಸಿದ್ರು, ಆದರೆ ನನ್ನ ಮುಡಿ ಪೂಜಾ ಕಾರ್ಯಕ್ರಮ ಇನ್ನೂ ಯಶಸ್ವಿಯಾಗಿಲ್ಲ ಅಂತ ಅವರ ಒಂದಷ್ಟು ಮನದಾಳದ ಮಾತನ್ನು ಹಂಚಿಕೊಂಡಿದ್ದಾರೆ.
ಪ್ರಯೋಜನ ಇಲ್ಲ.
ಅಂತೂ ಇಂತೂ ಸುತ್ತೂರು ಮಠದ ದರ್ಶನ ಆಯ್ತು ಬಂಧುಗಳೇ. ಸೊ ಮುಂದಿನ ಮಲೆ ಮಹದೇಶ್ವರರ ಪುಣ್ಯಕ್ಷೇತ್ರಕ್ಕೆ ಭೇಟಿಯನ್ನು ನೀಡ್ತೀವಿ. ಬಹಳ ಸಂತೋಷವಾಗ್ತಾ ಇದೆ, ಬಹಳ ಸಂತೋಷವಾಗ್ತಾ ಇದೆ. ಸೊ ನಮ್ಮ ದೇವಸ್ಥಾನದ ನಡುಮಲೆಯಲ್ಲಿರ್ತಕ್ಕಂಥ ಮರ ಇದು ಯಾವ ಮರ ಮಹಾದೇವ್? ಅದೇ ಮರ್ತೋಯ್ತು.
ನಾಗಸಂಪಿಗೆ.
ಹಾ, ನಾಗಸಂಪಿಗೆ ಮರ. ಸೊ ಇಲ್ಲೂ ಸಹ ಇದೆ ನೋಡ್ರಿ, ಮಾದಪ್ಪನ ಪವಾಡ ಅಂದ್ರೆ ಇದೆ ಕಣ್ರಿ. ಸೊ ನಾಗಸಂಪಿಗೆ ಮರವನ್ನ ನೋಡ್ರಿ ರಸ್ತೆಯ ಮಧ್ಯದಲ್ಲೇ ಬಿಟ್ಟಿದ್ದಾರೆ. ಬಟ್ ಸುತ್ತೂರು ಬಹಳ ಅದ್ಭುತವಾಗಿದೆ ಕಣ್ರಿ. ಅಣ್ಣವ್ರು ಅದ್ದೂರಿಯಾಗಿ ಮನೆ ಕಟ್ಟಿದ್ದಾರೆ,
ಹ್ಮ್
ಸೂಪರ್. ಇದೇನಿದು? ಮತ್ತೆ ಸುತ್ತೂರು ಬಸ್ ನಿಲ್ದಾಣಕ್ಕೆ ಆಗಮಿಸಿದೀವಿ ಬಂಧುಗಳೇ. ಸೊ ಈ ರಸ್ತೆಯಲ್ಲಿ ಹೋಗಿ ಈ ರಸ್ತೆಯಲ್ಲಿ ಬರ್ತೀವಿ. <laughs> ಈಗ ಬಸ್ ಸ್ಟ್ಯಾಂಡ್ ನಿಲ್ದಾಣಕ್ಕೆ ಬಂದಿದ್ದೀವಿ. ಸೊ ಮುಂದಿನ ವಿಡಿಯೋ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಹೊಳೆ ಪಕ್ಕದಲ್ಲಿ ಶಿವರಾತ್ರೀಶ್ವರರ ಗದ್ದಿಗೆ ಇದೆ.
ಇದು ಶಿವರಾತ್ರೀಶ್ವರರ ಗದ್ದಿಗೆ ಸುತ್ತೂರು. ಹ್ಮ್ ಸೊ ಎಲ್ಲ ಪ್ರವಾಸಿಗರು ಆಗಮಿಸಿ ಈ ಕ್ಷೇತ್ರದ ಪ್ರತಿಫಲವನ್ನು ಪಡೆಯಿರಿ.